ಇವತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮತ್ತು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಒಂದು ಸಾಮೂಹಿಕ ನೇತೃತ್ವದಲ್ಲಿ ಏನು ಹಿಂದೆ 5 ತಾರೀಕಿಗೆ afzalpur ಬಂದ್ ಕರೆ ಕೊಟ್ಟಿದ್ದೆವು, ಆ ದಿನಾಂಕವನ್ನು ಕಾರಣಾಂತರದಿಂದ ಬದಲಾಯಿಸಿ ಇದೇ 6ನೇ ತಾರೀಕು afzalpur ಬಂದ್ ಕರೆ ಕೊಡ್ತಾ ಇದ್ದೇವೆ. ಇದು ಯಾತಕ್ಕಪ್ಪ ಅಂತಂದ್ರ ಸಂಕಷ್ಟದಲ್ಲಿರುವ ರೈತನ ಕಬ್ಬಿಗೆ ಬೆಲೆ ನಿಗದಿಪಡಿಸಬೇಕು. ಬೆಳಗಾವಿ ಬಾಗಲಕೋಟಲ್ಲಿ ಏನು ಬೆಲೆ ಕೊಡ್ತಾ ಇದ್ದಾರೆ, ಏನು ಹೋರಾಟ ನಡೀತದೆ, ಆ ಹೋರಾಟದಲ್ಲಿ ಏನು ಬೆಲೆ ನಿಗದಿ ಆಗುತ್ತದೋ ನಮ್ಮ kalaburagi ಜಿಲ್ಲೆಯಲ್ಲಿ ಕೊಡಬೇಕು. ಆ ಕಾರಣಕ್ಕಾಗಿ ಈ ತಾಲೂಕಿನ ಸಮಸ್ತ ನಾಗರಿಕರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಅಡತ ಬಜಾರ್ ಮಾಲೀಕರಾಗಿರ್ಬೋದು, ಬಟ್ಟೆ ಅಂಗಡಿ ಮಾಲೀಕರಾಗಿರ್ಬೋದು, ಕಿರಾಣಿ ಬಜಾರ್ ಆಗಿರ್ಬೋದು, ಹಲವಾರು ಸಂಘ ಸಂಸ್ಥೆಗಳಾಗಿರ್ಬೋದು, ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳಲ್ಲಿ ಮತ್ತು ತಾಲೂಕಿನ ಸಮಸ್ತ ನಾಗರಿಕರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತಾ ವಿನಂತಿಸ್ಕೊಳ್ತೀನಿ. ಈ ಒಂದು ಕಬ್ಬಿನ ಬೆಲೆ ನಿಗದಿಗೆ ತಾವು afzalpur ಬೆಂಬಲ ಬಂದ್ಗೆ ಆಗಮಿಸಿ ಈ ಬಂದನ್ನು ಯಶಸ್ವಿ ಮಾಡಿಕೊಡ್ಬೇಕು, ರೈತನಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಯಾಕಪ್ಪ ಅಂತಂದ್ರ ಈ ಸರ್ಕಾರ ರೈತನ ಪಾಲಿಗೆ ಇದೆಯೋ ಅಥವಾ ಸತ್ತಿದೆಯೋ ಅಂತಕ್ಕಂಥದ್ದು ಚಿಂತೆ ಆಗ್ತಾ ಇದೆ. ಯಾಕಂತಂದ್ರೆ ಬೆಳಗಾವಿ ಬಾಗಲಕೋಟಲ್ಲಿ ಕನಿಷ್ಠ 5ನೇ ದಿನ ಚಾಲು ಇದೆ ಹೋರಾಟ, ಲಕ್ಷಾಂತರ ಜನರು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರ್ಕಾರ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ, ಆ ರೈತರಿಗೆ ನ್ಯಾಯ ಕೊಡ್ತಾ ಇಲ್ಲ. ಹೀಗೆ ರಾಜ್ಯದ ತುಂಬಾ ಕಬ್ಬು ಬೆಳೆಗಾರರ ಸಂಕಷ್ಟದಲ್ಲಿದ್ದೀವಿ. ಕಬ್ಬಿಗೆ ನ್ಯಾಯ ಸಿಗಲು afzalpur ತಾಲೂಕಿನ, kalaburagi ಜಿಲ್ಲೆಯ ಸಿಂದಗಿ ತಾಲೂಕು ಮತ್ತು ಬಿಜಾಪುರ ಜಿಲ್ಲೆಯ ಹಲವು ರೈತರೆಲ್ಲರೂ ಕೂಡ ಈ ಒಂದು afzalpur ಬಂದ್ ಕರೆಗೆ ಆಗಮಿಸಿ ಒಟ್ಟಾರೆ ಬೆಳಗಾವಿಯಲ್ಲಿ ಬರ್ತಕ್ಕಂಥ ಬೆಲೆ ನಮಗೂ ಸಿಗಬೇಕು, ಬೆಳಗಾವಿಯಲ್ಲಿ ಕೊಡ್ತಕ್ಕಂಥ ಬೆಲೆ ನಮ್ಮ ಜಿಲ್ಲೆಗೂ ಆಗ್ಬೇಕಂದ್ರೆ ಎಲ್ಲರೂ ಒಗ್ಗಟ್ಟಿನಿಂದ ಆ ಸಂಘಟನೆ ಈ ಸಂಘಟನೆ ಅಂತಕ್ಕಂಥದ್ದು ಯಾರೂ ಭಾವನೆ ಮಾಡಬೇಡಿ. ದಯವಿಟ್ಟು ತಾಲೂಕಿನಲ್ಲಿರುವ ಎಲ್ಲ ಪ್ರಗತಿಪರ ಚಿಂತಕರು, ಸಂಘಟನೆಕಾರರು ತಾವೆಲ್ಲರೂ ಆಗಮಿಸಿ ಈ ಒಂದು ಬಂದ್ಗೆ ಬೆಂಬಲ ಕೊಡ್ಬೇಕಂತ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಒಂದು ದಿನ ಮುಂದುವರಿಸಿ 6ನೇ ತಾರೀಕ afzalpur ತಾಲೂಕ ಇಡೀ ಬಂದ್ ಮಾಡಿ ಯಾವುದೇ ಸಂಘಟನೆ ಆಗಲಿ ಇವತ್ತ ಕೈಪಲ್ಯ ಮಾರ್ಕೆಟ್ ಹಿಡ್ಕೊಂಡು, ಬೀದಿ ವ್ಯಾಪಾರ ಹಿಡ್ಕೊಂಡು, ಕಟ್ಟಡ ಕಾರ್ಮಿಕರು ಹಿಡ್ಕೊಂಡು ಎಲ್ಲ ಸಂಘಟನೆ ಸೇರಿ 6 ತಾರೀಕ ನಾವು afzalpur ತಾಲೂಕ ಕರೆ ಬಂದ್ ಕೊಟ್ಟಿದ್ದೆವು. ಈಗ ನಾವು ಇಷ್ಟೇ ಬೇಡಿಕೆ, ಬೆಳಗಾವಿ ಬಾಗಲಕೋಟೆ ಏನು ರೇಟ್ ನಿಗದಿ ಆಗ್ತದ ನಮ್ಮ ಗುಲ್ಬರ್ಗ ಜಿಲ್ಲಾನು ಅದು ನಿಗದಿ ಆಗ್ಬೇಕಂತೇಳಿ ಕರೆ ಕೊಟ್ಟಿವಿ.
ಇವತ್ತು ರೈತನ ಬದುಕು ಸಾವಿನ ಅಳಿವಿನ ಅಂಚಿನಲ್ಲಿದೆ. ಯಾಕಂತ ಕೇಳಿದ್ರೆ ಇವತ್ತು ಖರ್ಚು ವೆಚ್ಚ ಹೆಚ್ಚಾಗಿದೆ. ಇವತ್ತು ದೀರ್ಘಾವಧಿ ಬೆಳೆ ಅಂದರೆ ಕಬ್ಬಿನ ಬೆಳೆ. ಆ ಕಬ್ಬಿನ ಬೆಳೆಗೆ ಎಷ್ಟು ಖರ್ಚದ ಅಂತ ಕೇಳಿದ್ರೆ 2,000 ಹಿಡ್ಕೊಂಡು ಟನ್ನಿಗೆ 2,500 ತನಕ ಖರ್ಚದ. ತಾವು ಕೊಡತಕ್ಕಂಥ ಯಾವುದೋ ಹಿಂದಿನ ಕೊಟ್ಟಂಥ ಬಿಲ್ಲು ನಮ್ಗೆ ಪುರಾಟ ಆಗಲ್ಲ. ಮುಂದೆ ನಮಗೆ ಯಾವ ಬೆಳಗಾವಿ ಬಾಗಲಕೋಟೆ ಮಾದರಿಯಲ್ಲಿ ಗುಲ್ಬರ್ಗ ಜಿಲ್ಲೆಗೂ ಆ ದರ ನಿಗದಿ ಆಗಬೇಕು. ಇವತ್ತು ನಿಗದಿ ಆಗಲಿಲ್ಲ ಅಂದ್ರೆ ನಾವು ಹೋರಾಟ ಮುಂದುವರಿಸ್ತೇವೆ. ಯಾವ 6 ತಾರೀಕಿಗೆ ನಡೆಯುವಂಥ ಹೋರಾಟದಲ್ಲಿ ಎಲ್ಲ ಸಂಘಟಕರು, ಎಲ್ಲ ರೈತ ಮುಖಂಡರು, ಎಲ್ಲ ವ್ಯಾಪಾರಸ್ಥರು, ಅಡಿಕೆ ಮಾಲೀಕರು ಎಲ್ಲರೂ ಒಂದು ರೈತರಿಗೆ ಬೆಂಬಲ ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.